ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. Ramachari ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಈ ಕಡೆ ವೈಶಾಖ ಹಲ್ಲಿ ಬಿದ್ದಿರೋರ್ ಬಗ್ಗೆ ಹೇಳಿಬಿಟ್ಟು ಮನೆಯವ್ರಿಗೆಲ್ಲ ಡೈವರ್ಟ್ ಮಾಡ್ತಾಳೆ. ಅದೇ ವಿಷಯವಾಗಿ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ನೀನು ಸರಿಯಾಗಿ ಹೇಳಬೇಕಾಗಿತ್ತು, ಆಗ್ತಾನೆ ನಮಗೆ ಗೊತ್ತಾಗೋದು ಅಂತ ಹೇಳ್ಬಿಟ್ಟು ಅಜ್ಜಿ ಸರಿ ಆಯಿತು, ನೀನು ಹೋಗಿ ತುಪ್ಪದ ದೀಪ ಹಚ್ಬಿಡು, ನನ್ನಿಂದ ತಪ್ಪಾಗೋಯ್ತು ಅಂತ ಹೇಳ್ಬಿಟ್ಟು ಅಜ್ಜಿ ಹೇಳಿದಾಗ ಮತ್ತೆ ಶಾಕ್ ಆಗ್ತಾಳೆ. ಅಂದರೆ ವೈಶಾಖ, ವಾ ನಾನು ದೀಪ ಹಚ್ಚಬೇಕಾ, ಪೀರಿಯಡ್ಸ್ ಬೇರೆ ಆಗ್ಬಿಟ್ಟಿದ್ದೀನಿ, ಹೇಗೆ ದೀಪ ಹಚ್ಚೋದು ದೇವ್ರಿಗೆ ಅಂತ ಮತ್ತೆ ಸಿಕ್ಕಾಕೊಂಡ ಅಂದ್ಬಿಟ್ಟು ಸರಿ ಸರಿ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಅಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ, ಇವಳು ಹೆಂಗೋ ಸಿಕ್ಕಾಕ್ಸ್ಬಿಟ್ಲಲ್ಲ, ಈ ಚಾರು ಇದ್ದಾಳಲ್ಲ ಅಂತ ಅಂದ್ಬಿಟ್ಟು ಅನ್ಕೋತಾ ಇರ್ತಾಳೆ. ಅಲ್ಲಿಗೆ ಮತ್ತೆ ಚಾರು ಬಂದು ಅಕ್ಕ ತುಪ್ಪದ ದೀಪ ಹಚ್ದ ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ಏನೋ ನಾಟಕ ಡ್ರಾಮಾ ಮಾಡಿ ಹಾಗೆ ತಲೆ ಸುತ್ತಿ ಬಿದ್ದೋಗಿರೋ ಥರ ನಾಟಕ ಮಾಡ್ತಾಳೆ. ಚಾರು ಓಡೋಗಿ ನೀರು ತಂದ್ಕೊಡ್ತಾಳೆ. ಆಗ ಚಾರುಗೆ ಡೌಟ್ ಬರುತ್ತೆ, ಏನೋ ಇವಳು ಡ್ರಾಮಾ ಮಾಡ್ತಿದ್ದಾಳೆ ಅಂತ ನನಗೆ ಗೊತ್ತಾಯಿತು, ಕಂಡಿಡಿದೆ ಬಿಡಲ್ಲ, ಏನಕ್ಕೆ ಸುಳ್ಳು ಹೇಳ್ತಿದ್ದಾಳೆ ಅಂತ ಕಂಡು ಹಿಡ್ದೇ ಹಿಡಿತೀನಿ ಅಂದ್ಬಿಟ್ಟು ಚಾರು ಈ ಕಡೆ ಬಂದ್ಬಿಟ್ಟು ಕ್ಯಾಲೆಂಡರ್ ಎಲ್ಲ ಚೆಕ್ ಮಾಡ್ತಾ ಇರ್ತಾಳೆ. ಅಂದರೆ ಮೂವತ್ತು ಡೇಟ್ ಇರುತ್ತೆ, ಸೊ ಇವತ್ತು ಡೇಟ್ ಇದೆ, ನಾಡಿ ಮಿಡಿತನ ಚೆಕ್ ಮಾಡಬೇಕು, ಡಬಲ್ ಪಲ್ಸ್ ಬರುತ್ತಂತಲ್ಲ ಪ್ರೆಗ್ನೆಂಟ್ ಲೇಡಿಗೆ ಅಂದ್ಬಿಟ್ಟು ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಈ ಕಡೆ ಪೊಲೀಸವ್ರು ಬಂದು ಸತ್ತು ಹೆಣ ಮೂರು ದಿನ ಆಗಿದ್ರು ಮಗ ಸತ್ತಿದ್ರು ಈಗ ಬಂದಿದ್ದೀರಾ ಅಂತ ಅಂದ್ಬಿಟ್ಟು ಫುಲ್ಲು ಶಾಕ್ ಕೊಡ್ತಾ ಇರ್ತಾರೆ. ಕೊಲೆ ಆಗಿದ್ದಾನೆ ಅಂತೆಲ್ಲ ಹೇಳಿದಾಗ, ಇದೇನು ರಾಮಾಚಾರಿ ನೀನು ಹೇಳಿದ್ದೆ ಒಂದು, ಇಲ್ಲಿ ಪೊಲೀಸವ್ರು ಹೇಳ್ತಾ ಇರೋದೇ ಒಂದು ಅಂದಾಗ, ಸರ್ ಇಲ್ಲ ಇಲ್ಲ ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ, ಪಕ್ಕದಲ್ಲಿ ಒಂದು ಹೆಣ ಇದೆ, ಆ ಅದ್ರದ್ದು ಸರ್ ಹಾಗೆ ಹೇಗೆ ಅಂತ ಡೈವರ್ಟ್ ಮಾಡ್ತಾನೆ. ಇರಿ ಸರ್ ನಾನು ಹೇಳ್ತೀನಿ ಬನ್ನಿ, ಆ ಇದ್ರ ಹತ್ರ ಹೋಗೋಣ ಬನ್ನಿ ಅಂದ್ಬಿಟ್ಟು ಪೊಲೀಸವ್ರನ್ನ ಸ್ವಲ್ಪ ದೂರ ಕರ್ಕೊಂಡು ಬಂದು, ಸರ್ ನಮ್ಮ ಮನೆಯವ್ರಿಗೆ ವಿಷಯ ಏನೂ ಗೊತ್ತಿಲ್ಲ, ನಮ್ಮಪ್ಪ ಪೇಷಂಟು ಈಗ ತಾನೇ ಸ್ವಲ್ಪ ದಿನದ ಹಿಂದೆ ಎದ್ದಿದ್ದಾರೆ, ಇನ್ನೂ ಹಾಸಿಗೆ ಹಿಡಿದು ಬಿಡ್ತಾರೆ, ಎದೆ ಹೊಡ್ಕೊಂಡು ಸತ್ತೋಗ್ತಾರೆ ಮಗ ಈ ಥರ ಆಗಿದ್ದಾನೆ ಅಂತ, ನಿಮ್ದು ಏನೇ ಪ್ರೊಸೀಜರ್ ಇದ್ದರೂ ನಾನು ಸ್ಟೇಷನಿಗೆ ಬಂದು ಹೇಳ್ತೀನಿ ಸರ್, ದಯವಿಟ್ಟು ಇಲ್ಲಿ ಹೇಳಬೇಡಿ ಅಂತ ಹೇಳ್ಬಿಡ್ತಾರೆ. ಆಗ ಸರಿ ಆಯಿತು ಬಿಡಪ್ಪ ಅಂದ್ಬಿಟ್ಟು ಅಲ್ಲಿಂದ ಪೊಲೀಸವ್ರು ಹೊರಡ್ತಾರೆ. ಸರಿ ಆಯಿತು ಅಂದ್ಬಿಟ್ಟು ಇವರು ಕೂಡ ಅಲ್ಲಿ ಕಾರ್ಯ ಮಾಡಿಬಿಡ್ತಾರೆ. ಡೌಟಿಂದನೇ ಕಾರ್ಯ ಮಾಡ್ತಾರೆ ಮನೆಯವರೆಲ್ಲರೂ. ಅಸ್ಥಿನ ಪಶ್ಚಿಮ ವಾಹಿನಿಗೆ ಬಿಡಬೇಕು ಅಂದಾಗ ಆ ಶತ್ರುಗಳ ಸಂಹಾರ ಆಗಬೇಕು, ಇನ್ನೂ ಟೈಮ್ ಇದೆ ಅಪ್ಪ ಇದನ್ನು ಬಿಡೋದಕ್ಕೆ ಅಂತ ಮನಸ್ಸಲ್ಲೇ ರಾಮಾಚಾರಿ ಅನ್ಕೋತಾ ಇರ್ತಾನೆ. ಹಾಗೆ ಎಲ್ಲ ಇದನ್ನ ಕಾರ್ಯನ ಮುಗಿಸ್ಬಿಟ್ಟು ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಮನೆಗೆ ಬಂದರೂ ರಾಮಾಚಾರಿ ಅದೇ ಥರ ಇರ್ತಾನೆ. ಸಪ್ಪಗೆ, ಏನಪ್ಪ ಇಷ್ಟೆಲ್ಲ ಕಾರ್ಯ ಮಾಡಿದ್ರು ನಿನಗೆ ಮನಸ್ತೃಪ್ತಿ ಆಗ್ದಿಲ್ಲ ಆಗಲಿಲ್ಲ ಅಂದರೆ ಅವ್ರ ಅಪ್ಪ ಅಮ್ಮನ ಹಾಸ್ಪಿಟ್ಲಿಗೆ ಹೋಗಿ ಮಾತಾಡಿಸ್ಕೊಂಡು ಸ್ವಲ್ಪ ಸಹಾಯ ಮಾಡಿಬಿಟ್ಟು ಬರೋಣ ಅಂತ ನಾರಾಯಣಾಚಾರ್ಯ ಅವರು ಹೇಳ್ತಾರೆ. ಆದರೂ ಬೇಜಾರಲ್ಲಿ ರಾಮಾಚಾರಿ ಮನೆ ಒಳಗಡೆ ಹೊರಟೋಗ್ತಾನೆ. ಎಲ್ರಿಗೂ ಮತ್ತೆ ಬೇಜಾರಾಗ್ತಾ ಇರುತ್ತೆ ಮನೆಯಲ್ಲಿ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ ಆಗಿರುತ್ತೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much.